ಶಲೋಮ್. ಪ್ರತಿಯೊಬ್ಬ ಮನುಷ್ಯ ಕುಲಕ್ಕೆ ಸಮಾಧಾನ ಕೊಡ್ಲಿಕ್ಕೆ ಬಂದಂಥ ಆ ಸರ್ವಾಧಿಪತಿಯಾದ ದೇವರಿಂದ ಪ್ರತಿಯೊಬ್ಬರಿಗೂ, ಇದನ್ನು ವೀಕ್ಷಿಸ್ತಾ ಇರುವಂಥವ್ರಿಗೂ, ಇದನ್ನು ಕೇಳಿಸಿಕೊಳ್ಳುವಂಥವ್ರಿಗೂ ಸಮಾಧಾನ, ಸಂತೋಷ ಉಂಟಾಗಲಿ. ನಾನು ಪಾಸ್ಟರ್ ಜಾನ್ ಶಮೈಲ್ ಎಂಬುದಾಗಿ ನಿಮ್ಮ ಸಹೋದರನಾಗಿಯೂ ಮಾತ್ರವಲ್ಲದೆ ನನ್ನ ದೇಶವನ್ನ, ನನ್ನ ರಾಜ್ಯವನ್ನ ಅತಿ ಹೆಚ್ಚಾಗಿ ಪ್ರೀತಿ ಮಾಡಿ ನನ್ನ ಸಮಾಜಕ್ಕೆ, ನಾನು ಬದುಕ್ತಿರುವಂಥ ಈ ಸಮಾಜಕ್ಕೆ ಉತ್ತಮ ಪ್ರಜ್ಞೆಯನ್ನ, ಉತ್ತಮ ತಿಳುವಳಿಕೆಗಳನ್ನು ಕೊಡುವುದಕ್ಕೆ, ಮತ್ತೆ ನಾನು ಹೆಚ್ಚು ಪ್ರೀತಿಸುವಂಥ ದೈವ ಸೇವಕರುಗಳಿಗೂ ಮಾತ್ರವಲ್ಲದೆ ಎಲ್ಲ ದೇವ ಜನರಿಗೂ ಒಂದು ಉತ್ತಮವಾದಂಥ ಪರಿಪಕ್ವವಾದ ತಿಳುವಳಿಕೆಗಳನ್ನ ಕೊಡಲಿಕ್ಕೆ ಆಚೆ ಬಂದಿರುವಂಥವನು ನಾನು. ಯಾರಿಗೂ ದೇವರ ವಾಕ್ಯದಲ್ಲಿ ಯೇಸು ಕ್ರಿಸ್ತನಿಗೆ ಒಂದು ಮಾತು ಈ ರೀತಿಯಾಗಿ ಬರ್ತಿದೆ, ಮುಖದಿಚ್ಛೆಗೆ ಮಾತು ಆತನು ಯಾರಿಗೂ ಹೆದರದವನು, ಮುಖದಾಕ್ಷಿಣ್ಯ ನೋಡದವನು, ಮುಖದೆದುರಿಗೆ ಮಾತನಾಡುವಂಥ ದೇವರು, ಅಂದ್ರೆ ಫೇಸ್ಗೆ ಮಾತನಾಡುವಂಥ ಯೇಸು. ಆತನು ನನಗೆ ಅನೇಕ ಸಂಗತಿಗಳು ಕಲಿಸಿಕೊಟ್ಟಿದ್ದಾನೆ. ಸೊಸೈಟಿಯಲ್ಲಿ ಹೆಂಗೆ ಬದುಕಬೇಕು, ಸೊಸೈಟಿಯಲ್ಲಿ ಹೆಂಗೆ ಜೀವಿಸಬೇಕು ಅನ್ನುವಂಥದ್ದನ್ನು ನನಗೆ ಕಲಿಸಿಕೊಟ್ಟಿದ್ದಾನೆ. ಆದುದರಿಂದ ನಾನು ಈ ಅನೇಕರಿಗೆ, ಅನೇಕ ವಿಧವಾದಂಥ ಜನರಿದ್ದಾರೆ, ಸೊ ರೈಟ್ ಡೈರೆಕ್ಷನ್ಸ್ ಕೊಡುವಂಥವ್ರು ಇದ್ದಾರೆ, ದೀನ ದಲಿತರಿಗಾಗಿದ್ದಾರೆ. ಆದರೆ ಕ್ರಿಸ್ತಿಯ ಸಮುದಾಯಕ್ಕೋಸ್ಕರವಾಗಿ ನಾನು ಅನೇಕ ಸಂಗತಿಗಳನ್ನ ಮಾಡ್ತಾ ಬರ್ತಾ ಇದ್ದೇನೆ, ಅನೇಕ ಕಾರ್ಯಗಳನ್ನ ಕರ್ತನಿಗಾಗಿ ಮಾಡ್ತಾ ಇದ್ದೇನೆ. ಸರಿಯಾದಂಥ ಟ್ರಾನ್ಸ್ಪರೆಂಟ್ ಆಗಿ ಜನರಿಗೆ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಸತ್ಯವನ್ನು ತಿಳಿಸ್ತೇನೆ. ಯಾವುದೇ ವಿಚಾರದಲ್ಲಿ ಇರ್ಬೋದು, ಸತ್ಯವನ್ನು ತಿಳಿಸ್ತೇನೆ. ಮೋಸಗಾರರಾಗಿ, ಅನ್ಯಾಯಗಾರರ ಹಾಗೆ ಹೊಟ್ಟೆಪಾಡಿಗೋಸ್ಕರ, ಸ್ವಾರ್ಥಕ್ಕಾಗಿ ಜನರನ್ನ ದಾರಿ ತಪ್ಪಿಸದೆ ನೇರ ನುಡಿಯಲ್ಲಿ ಮಾತನಾಡ್ತೇನೆ. ಸ್ವಲ್ಪ ನೇರ ನುಡಿ ನಂದು, ನೇರ ನುಡಿಯಲ್ಲಿ ಮಾತನಾಡ್ತೇನೆ. ಅಂದ್ರೆ ಯಾರನ್ನು ಮೆಚ್ಚಿಸೋದಿಲ್ಲ, ಯಾರ ಮೆಚ್ಚುಗೆಗಾಗಿ ಬದುಕೋದಿಲ್ಲ. ಆದ್ರೆ ಬಡವರು, ದೀನದಲಿತರು ಮಾತ್ರವಲ್ಲದೆ ಹಿಂಸೆಗೊಳಗಾಗಿದ್ದಾರೆ ಅಂದ್ರೆ ಅಲ್ಲಿ ಸ್ಪಾಟ್ನಲ್ಲಿ ನಾನು ಫಸ್ಟ್ ಇರ್ತೇನೆ. ಅದು ನನ್ನ ಗುಣ, ಅದು ನನ್ನ ಬ್ಲಡ್ನಲ್ಲಿ ಬಂದಿದೆ. ಅನ್ಯಾಯವನ್ನ ಕಂಡ್ರೆ ಸಹಿಸಲ್ಲ, ಅಕ್ರಮವನ್ನ ಕಂಡ್ರೆ ಸಹಿಸಲ್ಲ, ಮೋಸಗಾರನ ಕಂಡ್ರೆ ಸಹಿಸಲ್ಲ. That is, ಅದು ನನ್ನ ಬ್ಲಡ್. ಅದು ಯಾವನೇ ಆಗಿರಲಿ, ಅದು ಯಾವನೇ ಆಗಿರಲಿ. ನಾನು ಅನ್ಯಾಯ ಅಕ್ರಮ ಮಾಡ್ತಾ ಇದ್ದಾನೆ, ಮೋಸ ಮಾಡ್ತಾ ಇದ್ದಾನೆ, ಬಡವ್ರಿಗೆ ಮೋಸ ಮಾಡ್ತಿದ್ದಾನೆ, ಕ್ರೈಸ್ತತ್ವದಲ್ಲಿ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾನೆ ಅಂದ್ರೆ ಅವನಿಗೆ ನಾನು ಹೆದರೋದು ಇಲ್ಲ. ನಾನು ನೇರವಾಗಿ ಹೇಳ್ತೇನೆ, ನೇರವಾಗಿ ಮಾತನಾಡ್ತೇನೆ, ನೇರವಾಗಿ ಜನರಿಗೆ ತಿಳಿಸ್ತೇನೆ. ಯಾಕೆಂದ್ರೆ ನಾನು ಹಿಡಿದಿರುವಂಥ ಬೈಬಲ್ ನಾನು ಕಲಿಸಿಕೊಟ್ಟಿರುವಂಥದ್ದು ಅದೇನೆ, ನೇರವಾಗಿರು, ನೇರವಾಗಿ ಮಾತನಾಡು, ಕಾಂಪ್ರಮೈಸ್ ಆಗಬೇಡ, ಸತ್ಯಪರನಾಗಿ ನಡಿ, ನ್ಯಾಯಯುತವಾಗಿ ನಡಿ ಅಂತ ಕಲಿಸ್ಕೊಟ್ಟಿದ್ದಾರೆ. ಆದುದರಿಂದ ಜನರಿಗೆ ನ್ಯಾಯವನ್ನು ಕಲಿಸ್ಕೊಡ್ತೇವೆ. ಪ್ರತಿಯೊಬ್ಬರು ಕೂಡ ತಿಳುವಳಿಕೆಯನ್ನು ತಿಳ್ಕೊಳ್ಬೇಕೆಂಬುದಾಗಿ ಬಯಸ್ತೇವೆ. ನೋಡಿ, ಈಗ ತುಂಬ ಕಡೆ ಪ್ರಾಬ್ಲಮ್ಸ್ಗಳು ಏನೋ ಫೇಸ್ಬುಕ್ಗಳಲ್ಲಿ ಮಾತ್ರವಲ್ಲದೆ ಯೂಟ್ಯೂಬ್ಗಳಲ್ಲಿ ಅಲ್ಲಿ ಗಲಾಟೆ ಆಯಿತು, ಇಲ್ಲಿ ಜಗಳ ಆಯಿತು, ಆ ಚರ್ಚ್ ಮೇಲೆ ಅಟ್ಯಾಕ್ ಆಯಿತು, ಈ ಚರ್ಚ್ ಪಾಸ್ಟರ್ ಮೇಲೆ ಅಟ್ಯಾಕ್ ಆಯಿತು, ಚರ್ಚ್ಗಳು ಕ್ಲೋಸ್ ಆಯಿತು. ಯಾಕೆ ಕ್ಲೋಸ್ ಆಗ್ತಾ ಇದೆ? ಉದಾಹರಣೆಗೆ ತುಮಕೂರಿನಲ್ಲಿ ಜೋಗಿಹಳ್ಳಿ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ಪಾಸ್ಟರ್ ಕೃಷ್ಣ ಅನ್ನುವಂಥವ್ರು ಸೇವೆ ಮಾಡ್ತಿದ್ದಾರೆ, ಅವರವರ ಪತ್ನಿ ಸೇವೆ ಮಾಡ್ತಿದ್ದಾರೆ. ಆ ಗ್ರಾಮಸ್ಥರೆಲ್ಲರೂ ಸೇರಿ ಅವರು ಡಿ ಸಿಗೆ ಒಂದು ಲೆಟರ್ ಕೊಡ್ತಾರೆ. ಏನಂತ ಮೆಮೊರಂಡಮ್ ಕೊಡ್ತಾರೆ ಅಂದ್ರೆ, ಇದು ಆರ್ ಟಿ ಐ ಮೂಲಕವಾಗಿ ಅದರ ಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡಿದ್ದೇವೆ, ಪೂರ್ಣ ವಿವರವನ್ನು ತಿಳ್ಕೊಂಡು ನಾವು ಆ ಚರ್ಚ್ ಅಧಿಕೃತವಾಗಿಲ್ಲ, ಅನಧಿಕೃತವಾಗಿದೆ, ಆ ಚರ್ಚನ್ನ ಕ್ಲೋಸ್ ಮಾಡಬೇಕು, ಅದು ಅದನ್ನ ಪಾರದರ್ಶಕವಾಗಿ ಅದು ಯಾವುದೇ ರೀತಿಯಾದಂಥ ಅಧಿಕೃತ ಡಿಪಾರ್ಟ್ಮೆಂಟ್ನಲ್ಲಿ ಪರ್ಮಿಷನ್ ತೆಗೆದುಕೊಂಡಿಲ್ಲ ಅಂತ ಒಂದು ನೋಟಿಸ್ ಅನ್ನ ಇಶ್ಯೂ ಮಾಡ್ತಾರೆ. ಮೊದಲನೇದಾಗಿ ಡಿ ಸಿ ಇಂದ ನೋಟಿಸ್ ಬರುತ್ತೆ ಎಸ್ ಪಿ ಅವರಿಗೆ. ಅದಾದ ಮೇಲೆ ಪೊಲೀಸ್ ಸ್ಟೇಷನ್ ಇಂದಲೂ ಕೂಡ ಒಂದು ಲೆಟರ್ ಅನ್ನ ಕೊಡ್ತಾರೆ. ನಾನು ಅಲ್ಲಿನ ಇನ್ಸ್ಪೆಕ್ಟರ್ ಜೊತೆ ಕೂಡ ಮಾತನಾಡ್ತೇವೆ. ಆದ್ರೆ ನೋಡಿ, ಇಲ್ಲಿ ಇಶ್ಯೂ ಇರುವಂತದ್ದು ಡಾಕ್ಯುಮೆಂಟ್ಸ್, ಇಶ್ಯೂ ಇರುವಂತದ್ದು ಡಾಕ್ಯುಮೆಂಟ್ ಅನ್ನ ಮಾಡಿಕೊಳ್ಬೇಕು ಅಂತ ಏನ್ ಮಾಡಿದ್ದಾರೆ, ಅಧಿಕೃತವಾಗಿ ನೋಟಿಸ್ ಅನ್ನ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದಾರೆ. ನಾನು ಆ ಪೊಲೀಸ್ ಸ್ಟೇಷನ್ ಕಲ್ಲಂಬಳ್ಳಿ ಪೊಲೀಸ್ ಸ್ಟೇಷನ್ಗೆ ನಾನು ವಿಸಿಟ್ ಮಾಡಿದ್ದೆ. ಅಲ್ಲಿ ಕಾರ್ತಿಕ್ ಅನ್ನುವಂತ ಒಬ್ಬ ಕಾನ್ಸ್ಟೇಬಲ್ ಎಸ್ ಬಿ, ಆತನೇನ್ ಮಾಡ್ತಾನೆ, ಇಶ್ಯೂವನ್ನ ಡೈವರ್ಟ್ ಮಾಡ್ಕೊಳ್ತಾನೆ. ವಿಷಯವನ್ನ ಡೈವರ್ಟ್ ಮಾಡಿ ತಪ್ಪಾಗಿ ಮಾಡಿ ನಾನು ಸ್ಟೇಷನ್ಗೆ ಹೋದಾಗ ಅಸಭ್ಯ ವರ್ತನೆಯನ್ನು ನಡೆಸ್ತಾರೆ. ಆಗ ಅವರ ಅವರ ಅಸಭ್ಯ ವರ್ತನೆಯನ್ನ ಖಂಡಿಸ್ತೇನೆ, ಅವರ ಗೌರವ ಕೊಡದೇ ಇರುವಂತ ವರ್ತನೆಯನ್ನ ನಾನು ಖಂಡಿಸ್ತೇನೆ. ಅದಾದ್ಮೇಲೆ ನಾನು I G ಮತ್ತೆ ಡಿ ಜಿ ಅವರಿಗೆ ಮೇಲ್ ಮಾಡ್ತೇನೆ. ಮೇಲ್ ಮಾಡಿ ಆ ಇಲ್ಲಿನ ಪರಿಪೂರ್ಣ ಸ್ಟೇಷನ್ನ ಒಂದು ಕಾರ್ಯವನ್ನ ನಾನು I G D G ಅವರ ಗಮನಕ್ಕೆ ತೆಗೆದುಕೊಂಡು ಬರ್ತೇನೆ. ನೋಡಿ, ಅಲ್ಲಿ ಪ್ರತಿಯೊಬ್ಬರು ಕೂಡ ಗಮನಿಸಬೇಕಾಗಿರೋದು, ನಮ್ಮ ಜನರು ಜ್ಞಾನವಂತರಾಗಬೇಕು. ಎಲ್ಲ ಚರ್ಚಸ್ಗಳನ್ನ ಡಾಕ್ಯುಮೆಂಟೇಶನ್ ಸಮೇತವಾಗಿ ಪರಿಪಕ್ವವಾಗಿ ಮಾಡ್ಕೊಂಡಿರ್ಬೇಕು. ಚರ್ಚ್ ನೀವು ಕಟ್ತೀರಾ, ಯಾರೋ ಹಣ ಕೊಟ್ಟರು ಅಥವಾ ಇನ್ನೊಬ್ಬರು ಸ್ಪಾನ್ಸರ್ ಮಾಡಿದ್ರು ಅಥವಾ ನಾವು ಎಲ್ಲಿಂದಲೋ ತೆಗೆದುಕೊಂಡ್ವಿ ಚರ್ಚ್ ಕಟ್ಬಿಟ್ವಿ ಅಂದ್ರೆ ಚರ್ಚ್ ಆಗ್ಬಿಡಲ್ಲ. ನೀವು ಚರ್ಚ್ ಅಂತ ಅಫಿಷಿಯಲ್ ಆಗಿ ಅಧಿಕೃತವಾಗಿ ನೀವು ಚರ್ಚ್ ಕನ್ಸ್ಟ್ರಕ್ಷನ್ ಮಾಡ್ಬೇಕಂದ್ರೆ ಅದಕ್ಕೆ ಕೆಲವು ನಿಯಮಗಳಿದೆ. Two thousand thirteen two thousand nineteen Supreme Court order ಪ್ರಕಾರವಾಗಿ ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಮಾಡುತ್ತೆ, ಎಲ್ಲಾ ಪಂಚಾಯಿತಿಗಳಲ್ಲಿ ಕೂಡ ನೀವು ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ಅವರಿಗೆ ಚರ್ಚ್ ಪರ್ಮಿಷನ್ ಅನ್ನ ಕೊಡ್ಬೋದು ಅಂತ ಹೇಳ್ತದೆ. ನೋಡಿ, ಉದಾಹರಣೆಗೆ ಅದೇ ಚ ಕಲ ಜೋಗಿಹಳ್ಳಿ ಚರ್ಚನ್ನು ತೆಗೆದುಕೊಳ್ಳೋದಾದ್ರೆ ಅಲ್ಲಿ ಪಾಸ್ಟರ್ ಕೃಷ್ಣ ಅನ್ನುವರು ಸೇವೆ ಮಾಡ್ತಾರೆ. ಅವರಿಗೆ ನೋಟಿಸ್ ಬರುತ್ತೆ, ನೀವು ಸರಿಯಾದ ರೀತಿಯಲ್ಲಿ ಪರ್ಮಿಷನ್ ತೆಗೆದುಕೊಂಡಿಲ್ಲ, ಪರ್ಮಿಷನ್ ತೆಗೆದುಕೊಂಡು ಮಾಡಿ ಅಂತ ಬರುತ್ತೆ.
ಸೊ ಇಲ್ಲಿ ನನ್ನ ಪಾತ್ರವೇನೂ ಇಲ್ಲ. ಅಲ್ಲಿ ಪಾತ್ರ ಇರುವಂಥದ್ದು ಅವರು ಡಾಕ್ಯುಮೆಂಟ್ಸ್ ಮಾಡ್ಕೊಳ್ಳುವಂಥದ್ದು, ಡಾಕ್ಯುಮೆಂಟ್ಸ್ ಮಾಡ್ಕೊಳ್ಬೇಕು. ನಾನು ನಿಮಗೆ ವಿವರವಾಗಿ ಡಾಕ್ಯುಮೆಂಟ್ಸ್ ಕುರಿತು ಮಾತನಾಡ್ತೇನೆ. ಒಂದು ಚರ್ಚ್ ಕನ್ಸ್ಟ್ರಕ್ಷನ್ ಆಗಬೇಕು ಅಂತಂದ್ರೆ ಯಾಕೆ ಇವತ್ತಿನ ದಿನ ಚರ್ಚಸ್ಗಳು ಕ್ಲೋಸ್ ಆಗ್ತಾ ಇದೆ ಅಥವಾ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಕ್ಲೋಸ್, ಪ್ರೇಯರ್ ಹಾಲ್ಸ್ ಕ್ಲೋಸ್ ಆಗ್ತಾ ಇದೆ ಅಂದ್ರೆ ನಮಗೆ ಸರಿಯಾದಂಥ ಮಾಹಿತಿ ಇಲ್ಲ. ನೀವು ಓನ್ ಚರ್ಚಸ್ ಕನ್ಸ್ಟ್ರಕ್ಷನ್ ಮಾಡ್ತೀರಾ ಅಂದ್ರೆ ತುಂಬಾ ಜನರು ನಿಮ್ಮ ಸ್ವಂತ ಹೆಸರು ಮೇಲೆ ಪ್ರಾಪರ್ಟಿ ಇರುತ್ತೆ, ಆ ಸ್ವಂತ ಹೆಸರು ಮೇಲೆ ಪ್ರಾಪರ್ಟಿ ಇದ್ದು ಚರ್ಚ್ಗಳನ್ನ ಕಟ್ಟಿರ್ತೀರಿ, ಅದು ಕೂಡ ಅನಧಿಕೃತ. It's not official church building, ಅದು ಅಧಿಕೃತವಾದಂಥ ಚರ್ಚ್ ಬಿಲ್ಡಿಂಗ್ ಅಲ್ಲ. ನಿಮ್ಮ ಹೆಸರು ಮೇಲಿದ್ದು ಬಿಲ್ಡಿಂಗ್ ಕಟ್ಟುವಂಥದ್ದು ಅದು ಆ, ತಪ್ಪು. ಇದು ಆ, ಒಂದು ರೀತಿ ಹೇಳ್ಬೇಕಂದ್ರೆ ಇದನ್ನ ನಾವು ಯಾವ ರೀತಿ ಹೇಳ್ಬೋದು ಅಂತ, ನಿಮಗೆ ಒಂದು ವೇಳೆ ಆ, ನನ್ನ ಆಸಕ್ತಿಯಿಂದ ಚರ್ಚ್ ಬಿಲ್ಡಿಂಗ್ ಅನ್ನು ಕಟ್ಬಿಡ್ಬೋದು ನನ್ನ ಹೆಸರು ಮೇಲಿದೆ ಅಂತ. ಯಾಕೆ ಅದನ್ನ ನಿಮ್ಮ ಟ್ರಸ್ಟ್ ಮಾಡಿ, ಟ್ರಸ್ಟ್ ಹೆಸರಿನ ಮೇಲೆ ಲ್ಯಾಂಡ್ ರಿಜಿಸ್ಟರ್ ಮಾಡಿ, ಅದಾದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ದಾಖಲೆಗಳು ಮಾಡಿಕೊಂಡು ಪಂಚಾಯತಿನಲ್ಲಿ ಪಿ ಡಿ ಒ ಹತ್ರ ಪರ್ಮಿಷನ್ಗೆ ಅಪ್ಲೈ ಮಾಡಿ, ಪಿ ಡಿ ಒ ಅಪ್ಲೈ ಮಾಡಿದ ಮೇಲೆ ನೀವು ಆ, ನಿಮ್ಮ ಎಲ್ಲ ರೆಸೊಲ್ಯೂಷನ್ ಪಾಸ್ ಮಾಡಿ ಟ್ರಸ್ಟ್ನ ಮೂಲಕವಾಗಿ ಒಂದು ಅಧಿಕೃತವಾದಂಥ ರೆಸೊಲ್ಯೂಷನ್ ಪಾಸ್ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿ, ಮತ್ತೆ ಬಿಲ್ಡಿಂಗ್ ಪ್ಲಾನ್ಸ್ ಅನ್ನೆಲ್ಲ ಅಟ್ಯಾಚ್ ಮಾಡಿ ನೀವು ಪಿ ಡಿ ಒ ಕೊಡಿ. ಪಿ ಡಿ ಒ ಪರ್ಮಿಷನ್ ಕೊಡ್ತಾರೆ. ಪಿ ಡಿ ಒ ಕೊಡಲಿಲ್ಲ ಅಂದ್ರೆ ತಹಶೀಲ್ದಾರ್ ಕಾಂಟ್ಯಾಕ್ಟ್ ಮಾಡಿ, ತಹಶೀಲ್ದಾರ್ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂದ್ರೆ ಡಿ ಸಿನ ಕಾಂಟ್ಯಾಕ್ಟ್ ಮಾಡಿ, ಡಿ ಸಿನೂ ಪರ್ಮಿಷನ್ ಕೊಡಲಿಲ್ಲ ಅಂದ್ರೆ ಸುಪ್ರೀಂ ಕೋ ಇದು ಹೈಕೋರ್ಟ್ಗೆ ಹಾಕೊಂಡು ತಗೊಳ್ಳಿ. ನೋಡಿ, ಇದು ವಾಸ್ತವ, ಈ ರೀತಿಯಾಗಿ ತೆಗೆದುಕೊಳ್ಬೇಕು. ಹಾಗಾಗಿ ಮತ್ತೆ ಲ್ಯಾಂಡ್ ಕೂಡ ಬಹಳ ಪ್ರಾಮುಖ್ಯ. ಲ್ಯಾಂಡ್ ಯಾವ ಲ್ಯಾಂಡ್ ಪರ್ಚೇಸ್ ಮಾಡ್ತೀರ ಅನ್ನೋದು ಬಹಳ ಪ್ರಾಮುಖ್ಯ. ಎಷ್ಟೋ ಜನರು ಅಗ್ರಿಕಲ್ಚರ್ ಲ್ಯಾಂಡ್ನಲ್ಲಿ ಏನ್ ಮಾಡ್ತೀರಿ, ಕನ್ಸ್ಟ್ರಕ್ಷನ್ ಮಾಡ್ತೀರಿ. ಇಲ್ಲ, ಅಗ್ರಿಕಲ್ಚರ್ ಲ್ಯಾಂಡ್ ನೀವು ಪರ್ಚೇಸ್ ಮಾಡಿದ್ರು ಕೂಡ ಅದ್ರ ಕನ್ವರ್ಟ್ ಆಗಬೇಕು, ಲ್ಯಾಂಡ್ ಕನ್ ಕನ್ವರ್ಷನ್ ಆಗಬೇಕು. ಉದಾಹರಣೆಗೆ ರಿಲಿಜಿಯಸ್ ಅಂಡ್ ಪಬ್ಲಿಕ್ ನೀವು ಚರ್ಚ್ ಕಟ್ಟಬೇಕು ಅಂತಂದ್ರೆ ರಿಲಿಜಿಯಸ್ ಅಂಡ್ ಪಬ್ಲಿಕ್ ಪರ್ಪಸ್ಗೆ ಕನ್ವರ್ಷನ್ ಆಗಬೇಕು. ಇಲ್ಲ ನೀವು ಆ, ಸಮುದಾಯ ಭವನ ರೀತಿ ಕಟ್ತೀರಿ ಅಂತಂದ್ರೆ ಕಮರ್ಷಿಯಲ್ ರೀತಿಯಲ್ಲಿ ನೀವೇನ್ ಮಾಡಬೇಕು, ಕನ್ವರ್ಷನ್ ಮಾಡಬೇಕು. ಅದಾದ್ಮೇಲೆ ನೀವು ಪರ್ಮಿಷನ್ ತೆಗೆದುಕೊಂಡು ಪಿ ಡಿ ಒ ಇಂದಾಗಲಿ ತಹಶೀಲ್ದಾರ್ ಪಿ ಡಿ ಒಗೆ ನೀವು ಪ್ರತಿಯೊಂದು ರೆಸೊಲ್ಯೂಷನ್ ಮಾಡಿ, ನಿಮ್ಮ ಕಮಿಟಿಯಿಂದ ರೆಸೊಲ್ಯೂಷನ್ಸ್ ಮಾಡಿ ಪರ್ಮಿಷನ್ ತೆಗೆದುಕೊಳ್ಳಿ. ಸೊ ಆ ರೀತಿಯಾಗಿ ನಿಮ್ಮ ಕೆಲಸ ಆಗುತ್ತೆ. ಮಾತ್ರವಲ್ಲದೆ ಸುಮ್ ಸುಮ್ಮನೆ ನಮ್ಮ ಮೇಲೆ ಅವರು ಅಪರಾಧ ಹಾಕಿದ್ರು, ತೊಂದರೆ ಕೊಟ್ಟರು, ನಮ್ಗೆ ಯಾರೋ ಬಂದು ಗಲಾಟೆ ಮಾಡಿದ್ರು, ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇಟ್ಕೊಳ್ಳಿ. ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ನೀವು ನೀಟಾಗಿ ಮಾಡ್ಕೊಂಡು ಹೋಗುವಾಗ ನಿಮ್ಮನ್ನ ಕದಲಿಸುವುದಕ್ಕೆ ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ಮಾ- ಅದಕ್ಕೋಸ್ಕರವಾಗಿಯೇ ನಾವು International Human Rights Anti Corruption Social Justice Commission, ಈ ಕಮಿಷನ್ ಅನ್ನು ಆರಂಭ ಮಾಡಿದ್ದೇವೆ. ಈ ಕಮಿಷನ್ ಅನ್ನು ನಾವು ಆರಂಭ ಮಾಡಿರುವಂತಹ ಮುಖ್ಯ ಉದ್ದೇಶವೇ ಸಮಾಜದಲ್ಲಿ ಪ್ರತಿಯೊಬ್ಬರು ಪ್ರಜ್ಞಾವಂತರಾಗಬೇಕು, ಜ್ಞಾನಯುಕ್ತವಾಗಿರ್ಬೇಕು. ನಾವು ಜ್ಞಾನ ರೀತಿಯಲ್ಲಿ ಜನರಿಗೆ ಬೋಧನಿಸ್ತೇವೆ, ದಾರಿ ತಪ್ಪಿಸೋದಿಲ್ಲ.
ಬೇರೆಯವರಾಗೆ ದಾರಿ ತಪ್ಪಿಸಿ ಹಣದಾಶೆಗೋಸ್ಕರ ಸ್ವಾರ್ಥದಿಂದ ಕೆಲಸ ಮಾಡೋದಿಲ್ಲ. ಜನರೆಲ್ಲರೂ ಕೂಡ ಪ್ರತಿಯೊಬ್ಬರು ಮಾನವ ಕುಲ, ಪ್ರತಿ ಮಾನವ ಕುಲ ಜ್ಞಾನವಂತರಾಗಿ ಪ್ರಜ್ಞಾವಂತರಾಗಿ ಕೆಲಸ ಮಾಡೋದಕ್ಕಾಗಿ ನಾವು ಪ್ರೇರೇಪಿಸ್ತೇವೆ. ಸೊ ಹಾಗಾಗಿ ನಮ್ಮ ಈ ಒಂದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಭ್ರಷ್ಟಾಚಾರ ವಿರೋಧಿ ಸಾಮಾಜಿಕ ನ್ಯಾಯ ಆಯೋಗವು ಅಧಿಕೃತವಾಗಿ ರಿಜಿಸ್ಟರ್ಡ್ ಆರ್ಗನೈಸೇಷನ್ ಇದು. ಅಧಿಕೃತವಾಗಿ ರಿಜಿಸ್ಟರ್ ಆಗಿರುವಂಥದ್ದು, ಅಧಿಕೃತವಾಗಿ ಅಫಿಷಿಯಲಿ ರಿಜಿಸ್ಟರ್ಡ್ ಬಾಡಿ ಇದು. ಈ ಬಾಡಿನಲ್ಲಿ ಈ ಒಂದು ಆರ್ಗನೈಸೇಷನ್ಸ್ ಮೂಲಕ ನಾವು ಅನೇಕ ಸಂಗತಿಗಳನ್ನ ಜನರಿಗೆ ಮಾಡ್ತಾ ಇದ್ದೇವೆ, ಅನೇಕ ಲೀಗಲ್ ಸೆಮಿನಾರ್ಗಳನ್ನ ಮಾಡ್ತಾ ಇದ್ದೇವೆ, ಜನರಿಗೆ ಅವೇರ್ನೆಸ್ ಕೊಡ್ತಾ ಇದ್ದೇವೆ, ಯಾರು ಮೋಸ ಹೋಗ್ಬಾರ್ದು ಅಂತ. ಊಹಾಪೋಹಗಳು ತಪ್ಪಾಗಿ ಹಬ್ಬಿಸುವಂತವರು ತುಂಬಾ ಜನ ಇದ್ದಾರೆ. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ಯಾವನಿಗೆ ಹೆದರೋದು ಇಲ್ಲ. ನಾನು ಹೆದರೋದು ನನ್ನ ಸೃಷ್ಟಿಕರ್ತನಿಗೆ, ನನಗೆ ಜೀವ ಕೊಟ್ಟವನಿಗೆ ಮಾತ್ರನೇ, ನನಗೆ ಪ್ರಾಣ ಕೊಟ್ಟವನಿಗೆ ಮಾತ್ರನೇ, ನನ್ನನ್ನ ಲೋಕಕ್ಕೆ ಕಳಿಸಿದಂತ ಆ ಪರಾತ್ಪರನು ಸರ್ವಶಕ್ತನಾದ ದೇವರಿಗೆ ಮಾತ್ರವೇ ಹೆದರ್ತೇನೆ. ಆದುದರಿಂದ ಯಾಕೆ ನಾವು ಹೇಳ್ತಾ ಇದ್ದೀವಿ ಅಂದ್ರೆ, ಯಾಕೆ ಕ್ರಿಸ್ತಿಯ ಸಮುದಾಯ ಸುಳ್ಳಿನ ಕಡೆಗೆ ಸಾಗಿ ಹೋಗ್ತೀರಿ, ಸುಳ್ಳಿನ ಕಡೆಗೆ ಯಾಕೆ ಹೋಗ್ತಾ ಇದ್ದೀರಿ, ಸುಳ್ಳನ್ನು ಯಾಕೆ ಹಿಂಬಾಲಿಸ್ತಾ ಇದ್ದೀರಿ, ಯಾರ್ಯಾರೋ ಸುಮ್ ಸುಮ್ನೆ ಕಟ್ಟುಕತೆಗಳನ್ನ ಹೇಳ್ತಾರೆ, ಸುಳ್ಳುಗಳನ್ನ ಹೇಳ್ತಾರೆ ಅಂತಂದ್ರೆ ಯಾಕೆ ಕೇಳಿಕೊಂಡು ಹಳ್ಳಿಗೆ ಬೀಳ್ತಾ ಇದ್ದೀರಿ? ರಾತ್ರಿ ಕಂಡ ಬಾವಿಗೆ ಬೆಳಿಗ್ಗೆ ಬಿದ್ದನಂತೆ, ಹಂಗಾಯ್ತು ಕ್ರೈಸ್ತ ಸಮುದಾಯದ ಪ್ರಯಾಣ. ಯಾರು ಯಾವುದೋ ಒಂದು ವಿಚಾರವನ್ನ ಹೇಳ್ತಾರೆ ಅಂತಂದ್ರೆ ಹೋಗು ಗುಂಪಿನಲ್ಲಿ ಓಡಿ ಹೋಗಿ ಬೀಳ್ರಿ. ಒಂದು ಸಣ್ಣ ಸಾಮ್ಯವನ್ನ ಹೇಳ್ತೇನೆ, ಅದು ನಿಮ್ಮೆಲ್ರಿಗೂ ಗೊತ್ತಿರಬೇಕು. ಒಂದು ಕಾಡಿನಲ್ಲಿ ಒಂದು ದೊಡ್ಡ ಕುರಿಗಳ ಗುಂಪಿತ್ತಂತೆ. ಆ ದೊಡ್ಡ ಕುರಿಗಳ ಗುಂಪು ಒಬ್ಬ ದಾರಿ ತೋರಿಸುವಂತ ಒಂದು ದೊಡ್ಡ ಜ್ಞಾನವುಳ್ಳಂತ ಕುರಿ ಅವ್ರನ್ನ ನಡೆಸ್ತಾ ಇತ್ತಂತೆ. ಅವ್ರು ನಡೆಸ್ತಾ ನಡೆಸ್ತಾ ಅವ್ರನ್ನ ಗುಂಪಾಗಿ ಹಾಗೆ ಚದರದೇ ಇರಂಗೆ ನೋಡ್ಕೊಂಡು ಒಳ್ಳೆ ರೀತಿಯಲ್ಲಿ ಆ ಕುರಿ ಮುಮ್ಮ ಮುಂದಾಳತ್ವ ವಹಿಸ್ತಾ ಇತ್ತಂತೆ. ಇದನ್ನ ನೋಡಿದಂತ ನರಿಗೆ ಬಹಳ ಭಯವೂ ಆಗ್ತಾ ಇತ್ತು, ಬಹಳ ಆ ಶೋಚನೀಯ ಆಗ್ತಾ ಇತ್ತು, ನನಗೆ ಆಹಾರ ಸಿಗ್ತಾ ಇಲ್ವಲ್ಲ ಅಂತ. ಒಂದು ದಿನ ಬಂದು ಆ ಮುಂದಾಳತ್ವ ವಹಿಸ್ಕೊಂಡಂತ ಕುರಿಯ ಮೇಲೆ ತಪ್ಪು ತಪ್ಪು ಹೇಳಲಿಕ್ಕೆ ಆರಂಭಿಸ್ತದಂತೆ. ನರಿ ಹೇಳ್ತಂತೆ, ಇವನು ಸರಿ ಇಲ್ಲ, ನಿಮ್ಗೆ ಸರಿಯಾದ ಮೇವು ಕೊಡೋದಿಲ್ಲ ಅಂತ. ಆದ್ರೂ ಕೂಡ ಕುರಿಗಳೆಲ್ರಿಗೂ ಗೊತ್ತಾಗಿದ್ದರಿಂದ ಇವರು ನಮ್ಮ ಮುಂದಿರುವಂತ ಆ ಕುರಿ ನಮ್ಮನ್ನ ಸರಿಯಾದ ನಡೆಸ್ತಾ ಇದೆ, ಒಳ್ಳೆ ಮೇವು ಸಿಗ್ತಾ ಇದೆ ಅಂತ ಗೊತ್ತಾಗಿದ್ದರಿಂದ ಅದನ್ನ ನಂಬಲಿಲ್ಲ ಅಂತೆ. ಇಲ್ಲದೆ ಇರುವಂತ ಅಪಪ್ರಚಾರ ಮಾಡಿದ್ರಂತೆ. ಆ ಮುಂದಾಳತ್ವ ವಹಿಸ್ಕೊಂಡಂತ ಕುರಿ ಬಗ್ಗೆ ತಪ್ಪು ತಪ್ಪು ಹೇಳ್ತಾ ಇತ್ತು, ನಿಂದೆಗಳು ಹೇಳ್ತಾ ಇತ್ತು, ಮೈನಸ್ ಹೇಳ್ತಾ ಇತ್ತು, ನೆಗೆಟಿವ್ ಹೇಳ್ತಾ ಇತ್ತು. ಆದ್ರೂ ಕೂಡ ಆ ಕುರಿಯ ಗುಂಪುಗಳೆಲ್ಲ ಆ ಕುರಿಯನ್ನೇ ಹಿಂಬಾಲಿಸ್ತಾ ಇತ್ತಂತೆ. ಬಹಳ ಪ್ರಯತ್ನ ಮಾಡಿ ಬಹಳ ಪ್ರಯತ್ನ ಮಾಡಿದ ಮೇಲೆ ಏನು ತನ್ನ ಪ್ರಯತ್ನ ಸಾಗದೇ ಇದ್ದಾಗ, ತನಗೆ ಆಹಾರ ಕುರಿಗಳಾಗದೇ ಇದ್ದಾಗ ಅದು ಒಂದು ದಿನ ಕೆಲವೊಂದು ಕೆಲಸ ಮಾಡ್ತಂತೆ. ನರಿ ಕುರಿಯ ವೇಷ ಹಾಕೊಂಡು ಒಳಗಡೆ ಬಂತಂತೆ. ಕಂಪ್ಲೀಟ್ ಆಗಿ ಕುರಿ ವೇಷ ಹಾಕೊಂಡು ಕುರಿಗಳ ಮಧ್ಯದಲ್ಲಿ ಬಂದು ಕುರಿಗಳನ್ನ ಡೈವರ್ಟ್ ಮಾಡ್ತಂತೆ, ಕುರಿಗಳ ಮನಸ್ಥಿತಿಯನ್ನ ಡೈವರ್ಟ್ ಮಾಡ್ತಂತೆ. ಯಾಕಂದ್ರೆ ಕುರಿ ವೇಷ ಹಾಕೊಂಡು ಬಂದಿತ್ತು. ಆಗ ಇದು ಕುರಿ ವೇಷ ಹಾಕೊಂಡಿದ್ದರಿಂದ ಆ ಗುಂಪು ಕೂಡಿದ ಕುರಿಗಳೆಲ್ಲ ಇದನ್ನು ನಂಬಿ ಅದನ್ನ ಹಿಂಬಾಲಿಸ್ಬಿಡ್ತು. ಕಾಡಿನೊಳಗಡೆ ಹಿಂಬಾಲಿಸ್ಕೊಂಡು ಹೋದಾಗ ಈ ಕುರಿ ಹೇಳ್ತಂತೆ, ಬೇಡ, ಅದು ಕುರಿ ವೇಷ ಹಾಕೊಂಡು ಬಂದಿದೆ, ನಿಮ್ಮ ನಾಶ ಮಾಡುತ್ತೆ, ಬೇಡ ಅಂತ ಹೇಳಿದಾಗ ಕೇಳಲಿಲ್ಲ ಅಂತೆ. ಆಗ ಕುರಿಗಳೆಲ್ಲ ಹೋಯ್ತಂತೆ. ಕುರಿಗಳೆಲ್ಲ ಹೋದಾಗ ನರಿ ಪ್ರತಿಯೊಂದು ದಿನನೂ ಒಂದೊಂದು ಕುರಿಯನ್ನ ಖಾಲಿ ಮಾಡ್ತಾ ಇತ್ತಂತೆ. ಆಗ ಆ ಕುರಿಗಳಲ್ಲೇ ಒಂದು ಮಾತುಕತೆ ಹುಟ್ಟು, ಎಲ್ಲೋಯ್ತು ನಮ್ಮ ಇನ್ನೊಂದು ಕುರಿ, ನಮ್ಮ ಅಣ್ಣ ತಮ್ಮ ಎಲ್ಲ ಎಲ್ಲೋದ್ರು ಅಂತ ನೋಡುವಾಗ ಒಂದೊಂದು ದಿನ ಖಾಲಿ ಆಗ್ತಾ ಇತ್ತಂತೆ. ಆಗ ಕುರಿಗಳಿಗೆ ಗೊತ್ತಾಯ್ತಂತೆ, ಇವನು ಕುರಿ ವೇಷ ಹಾಕೊಂಡ್ರು, ನಮ್ಮ ನಮ್ಮಲ್ಲಿ ವೇಷ ಹಾಕೊಂಡು ಬಂದು ನಮ್ಮನ್ನ ಹಾಳು ಮಾಡ್ದ, ನಮ್ಮನ್ನ ನಾಶ ಮಾಡ್ದ ಅಂತ. ಕ್ರೈಸ್ತತ್ವದಲ್ಲಿರುವಂಥ ಅದೇ ಕಾರ್ಯ ಇಲ್ಲಿ. ಅನೇಕ ಜನರು ವೇಷ ಹಾಕಿಕೊಂಡು, ಜ್ಞಾನವಂತರೆಂಬುದಾಗಿ ವೇಷ ಹಾಕಿಕೊಂಡು ಅನೇಕರು ಬರ್ತಾ ಇರೋದ್ರಿಂದ ಎಲ್ಲರೂ ಗುಂಪು ಕಟ್ಕೊಂಡು ಒಂದೊಂದು ಗುಂಪು ಕಡೆ ಓಡ್ತಾ ಇದೀವಿ, ಗುಂಪುಗಳನ್ನ ಕಟ್ತಾ ಇದೀವಿ, ಡಿವೈಡ್ಗಳನ್ನ ಮಾಡ್ತಾ ಇದ್ದೀವಿ. ಡಿವೈಡ್, ಡಿವೈಡ್, ಡಿವೈಡ್. ಎಲ್ಲರೂ ಒಬ್ಬ ಎದ್ದೊಳ್ತಾನೆ, ನನಗೇನೋ ನಾನೇ ಸತ್ಯವಂತನು, ನಾನು ಜ್ಞಾನವಂತನು ಅಂತ ಎದ್ದೊಳ್ತಾನೆ. ಅವನಿಗೆ ಜ್ಞಾ ಸರಿಯಾದ ಜ್ಞಾನ ಇರೋದಿಲ್ಲ, ವಿವೇಚನೆ ಇರೋದಿಲ್ಲ, ಅವನನ್ನ ಹಿಂಬಾಲಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಒಂದಷ್ಟು ಜನ ನಷ್ಟ ಹೊಂದ್ತಾರೆ. ಈ ರೀತಿಯಾದಂಥ ಜೀವಿತದಲ್ಲಿದೆ. ಹಾಗಂತ ನಾನೇನು ಸತ್ಯ ಹರಿಶ್ಚಂದ್ರನ್ ಅಂತ ಹೇಳ್ತಾ ಇಲ್ಲ. ಸೊ ನಾನು ಕೂಡ ಜನರಿಗೆ ನನಗೆಲ್ಲ ಗೊತ್ತು ಅಂತ ಹೇಳಲ್ಲ, ನನಗೆ ಗೊತ್ತಿರುವಂಥ ಸ್ವಲ್ಪವನ್ನ ಜನರಿಗೆ ತಿಳಿಸ್ತೇನೆ. ಅದು ಸತ್ಯ ಅಂತ ನಿಮ್ಗೆ ಗೊತ್ತಾದ್ರೆ ನನ್ನನ್ನು ಹಿಂಬಾಲಿಸಿ ಅಂತ ಹೇಳಲ್ಲ, ನನ್ನನ್ನು ಹಿಂಬಾಲಿಸಬೇಡಿ, ಸತ್ಯವನ್ನು ಹಿಂಬಾಲಿಸಿ, ಜಾಣತನವನ್ನು ಹಿಂಬಾಲಿಸಿ, ನ್ಯಾಯ ನೀತಿಗಳನ್ನ ಹೃದಯದಲ್ಲಿ ಇಟ್ಕೊಂಡು ಜೀವಿಸಿ. ನೀವು ಡಾಕ್ಯುಮೆಂಟೇಶನ್ ಕರೆಕ್ಟಾಗಿ ನಾವೆಲ್ಲರೂ ಕೂಡ ಎದುರಿಸ್ಬೋದು. ಅದು ಯಾವನೇ ಬರಲಿ, ಅದು ಯಾವನೇ ಇರಲಿ ರೀ, ಯಾವನೇ ಕ್ರೈಸ್ತತ್ವಕ್ಕೆ ವಿರುದ್ಧವಾಗಿದ್ದೊಳ್ಳಿ, ನಾವು ಒಬ್ಬೊಬ್ಬರು ಕೂಡ ಜ್ಞಾನವಂತರಾದ್ರೆ, ನಾನು ಸವಾಲ್ ಮಾಡ್ತೀನಿ, ಕ್ರೈಸ್ತ ಸಮುದಾಯದಲ್ಲಿ ಜ್ಞಾನಿಗಳಿದ್ದೀರಿ, ಅಭಿಷಿಕ್ತರಿದ್ದೀರಿ, ಒಳ್ಳೊಳ್ಳೆ ವಿಚಾರವಂತರಿದ್ದೀರಿ, ಬನ್ನಿ ಆಚೆ. ಈ ಮುಸುಕಿನೊಳಗಡೆ ನರಿವೇಷ ಹಾಕಿಕೊಂಡು ಗುಳ್ಳೆ ನರಿ ತರ ಕ್ರಿಯೆಗಳು ನಡೆಸ್ಕೊಂಡು ಬನ್ನಿ ಆಚೆ. ಸುಮ್ಮನೆ ಜಾನ್ ಶಮೈನ ಹೆಸರನ್ನು ಕೆಡಿಸ್ಕೊಂಡು ಜಾನ್ ಶಮೈನ್ ಹಿಂಗೆ ಹಂಗೆ ಹಿಂಗೆ, ಓ ಯಾವನಯ್ಯ, ಹಣದಾಶೆಯಿಂದ ಬಿದ್ದವನಲ್ಲ ಜಾನ್ ಶಮೈನ್, ಮೋಸದಿಂದ ಬಿದ್ದವನಲ್ಲ. ಯಾವನಾದರೂ ಆ ರೀತಿ ಮಾಡಿದ್ರೆ ಅದಕ್ಕೆ ಅದಕ್ಕೆ ತಕ್ಕಂಥ ಊಟವನ್ನು ಮಾಡಬೇಕಾಗುತ್ತೆ. ಬನ್ನಿ, ಎದ್ದು ಬನ್ನಿ, ಸತ್ಯವನ್ನು ಜನರಿಗೆ ತಿಳಿಸಿ, ನ್ಯಾಯವನ್ನು ಜನರಿಗೆ ತಿಳಿಸಿ. ಸುಮ್ಮನೆ ಊಹಾಪೋಹಗಳನ್ನ ಹಬ್ಬಿಸ್ಕೊಂಡು ಡಾಕ್ಯುಮೆಂಟ್ಸ್ ಕರೆಕ್ಟಾಗಿಲ್ಲದೆ, ಸರಿಯಾದಂಥ ಮಾಹಿತಿ ಇಲ್ಲದೆ, ನಾವು ಸರಿಯಾದ್ರೆ ಅದು ಯಾವನ್ ನಿಂತ್ಕೊಳ್ತಾರೆ? ಬನ್ನಿ, ಕಾನೂನು ಪ್ರಕಾರ ಬನ್ನಿ, ಕಾನೂನನ್ನು ಅಳವಡಿಸ್ಕೊಂಡು ಜೀವಿಸಿ, ಸಂವಿಧಾನವನ್ನು ಅಳವಡಿಸ್ಕೊಂಡು ಜೀವಿಸಿ. ಆಗ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಸುಮ್ಮನೆ ಊಹಾಪೋಹಗಳನ್ನು ಈ ನರಿಬಿದ್ದು ತೋರಿಸ್ಕೊಂಡು ಇದರಿಂದ ಹೊರಗಡೆ ಬನ್ನಿ. ಹೊರಗಡೆ ಬಂದು ಜ್ಞಾನವಂತರಾಗಿ, ವಿಚಾರವಂತರಾಗಿ, ವಿಚಾರಗಳನ್ನ ತಿಳ್ಕೊಳ್ಳಿ. ಆಗ ಖಂಡಿತವಾಗ್ಲೂ ಒಂದು ಅದ್ಭುತವಾದಂಥ ಜೀವಿತವನ್ನು ಜೀವಿಸ್ಬೋದು, ಅದ್ಭುತವಾದಂಥ ಬದುಕನ್ನು ಜೀವಿಸ್ಬೋದು. ಇದನ್ನು ಅರ್ಥ ಮಾಡ್ಕೊಳ್ಳಿ, ಮುಂದೆ ಬನ್ನಿ. God bless you.